ಸುಭಾಷ್, ದೇವರಾಜ್ ಕಾಲ್ ಮಾಡಿದ್ದೆ, ಪೊಲೀಸ್ ಜೀಪ್ ಬಂದಿರಬೇಕು, ಇವನ್ನ ಕರ್ಕೊಂಡು ಹೋಗಿ ಒಪ್ಸು.
ನಮಸ್ತೆ, ನಾನು ಸದಾನಂದ. ಇದು ನನ್ನ ಸದಾ ಹ್ಯಾಪಿ ಯೂಟ್ಯೂಬ್ ಚಾನಲ್ಲು. ಇವತ್ತು ನಮ್ಮ ಕೆಂಡಸಂಪಿಗೆ ಧಾರಾವಾಹಿಯ ಕೊನೆಯ ದಿನ, ಶೂಟಿಂಗನ್ನ ಲಾಸ್ಟ್ ಡೇ ಇವತ್ತು. ಹಾಗಾಗಿ ಎಲ್ಲ ಕಲಾವಿದರು ಏನೇನು ಹೇಳ್ತಾರೆ, ಈ 2 ವರ್ಷದ ಎಕ್ಸ್ಪೀರಿಯನ್ಸನ್ನು ನನ್ನ ಸದಾ ಹ್ಯಾಪಿ ಯೂಟ್ಯೂಬ್ ಚಾನಲ್ ಜೊತೆಗೆ ಹೇಗೆ ಹಂಚ್ಕೊತಾರೆ ಅಂತ ನೋಡೋಣ ಬನ್ನಿ. ಫಸ್ಟ್ಗೆ ಮಾತಾಡ್ಸೋಣ ನಮ್ಮ ಹೀರೋಯಿನನ್ನು. ಹೀರೋಯಿನ್ ಎಲ್ಲಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೀರೋಯಿನ್ ಮೇಡಮ್ ಪ್ಲೀಸ್ ಬನ್ನಿ.
ಹಲೋ, ಎಲ್ರಿಗೂ ನಮಸ್ಕಾರ. ನಾನು ಕೆಂಡಸಂಪಿಗೆಯ ಸುಮನ. ಇವತ್ತು ನಮ್ಮ ಸೀರಿಯಲ್ನ ಕಡೆಯ ದಿನದ ಶೂಟ್ ಮಾಡ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀವಿ, ಅಟ್ the same time ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ಯಾಕೆ ಖುಷಿಯಾಗಿದ್ದೀವಿ ಅಂತಂದರೆ, ಇವತ್ತು ಕೊನೆಯ ದಿನ, ಎಲ್ಲರೂ ಒಟ್ಟಿಗೆ ಇವತ್ತೇ ಸಿಗೋದು, ಖುಷಿ ಖುಷಿಯಾಗಿ ಒಂದಷ್ಟು ಸಮಯ ಕಳೆಯೋಣ ಅಂತಂದ್ಬಿಟ್ಟು ಕಳೀತಾ ಇದ್ದೀವಿ. ಬಟ್ ನೋವಂತೂ ತುಂಬ ಜಾಸ್ತಿ ಇದೆ. ಹೆಂಗೆ ಹೇಳ್ಕೋಬೇಕು ಅಂತನೂ ಗೊತ್ತಾಗ್ತಾ ಇಲ್ಲ. ತುಂಬ ಒಂದು ಒಳ್ಳೆ ಜರ್ನಿ ಇದು. ಯಾಕಿಷ್ಟು ಬೇಗ ಮುಗಿಸ್ತಾ ಇದ್ದಾರೆ ಅಂತ ಕ್ವೆಶ್ಚನ್ ಮಾರ್ಕ್ ಇದೆ. ಅಟ್ the same time ತುಂಬ ಬೇಜಾರಿದೆ. ಹಿಂದೆಗಡೆ ನನ್ನನ್ನು ಬಂದು ನಮ್ಮ ಭಾವ ಅವರು ಹಿಂಗೆ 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 ಅಂತೆಲ್ಲ ನನ್ನ ಇಮಿಟೇಟ್ ಮಾಡ್ತಾ ಇದ್ದಾರೆ.
ಒಂದು ಆಮೇಲೆ ತಗೋತೀನಿ, ಒಂದು ಫ್ಲೋ ಹೋಗ್ಬಿಡೋಣ.
ಹೀಗೆ ನೋಡಿ, ಹಿಂಗೆ ನಾನು ಇಮಿಟೇಟ್ ಮಾಡಿಬಿಟ್ಟು ಆ ಕಡೆ ಕ್ಯಾಮ್ರಾ ಹೋದ ತಕ್ಷಣ ನನಗೇನೂ ಗೊತ್ತಿಲ್ಲ, ನಾನು ತುಂಬ ಸಾಧು ಪಾಪ ಅನ್ನೋ ಥರ ಎಲ್ಲ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಸದಾ ಸರ್ ನನಗೆ ಸಿಕ್ಕಿದ್ದು ನಂಗೆ ಸಿಕ್ಕಾಪಟ್ಟೆ ಖುಷಿ. ಯಾಕಂದರೆ ನಂಗೆ ಗೊತ್ತು ಸರ್, ನಾನು ಅಷ್ಟು ಮಾತಾಡ್ಸಿರ್ಲಿಲ್ಲ, ಪರಿಚಯ ಇಲ್ಲ. ಬಟ್ ಎಂಥ ಒಳ್ಳೆ ವ್ಯಕ್ತಿಯವರು ಅಂತಂದರೆ, ಎಷ್ಟು ಫನ್ ಮಾಡ್ತಾರೆ ಅಂದರೆ, ಇಷ್ಟಿಷ್ಟು ಪುಟಾಣಿ ಪುಟಾಣಿ ವಿಷಯದಲ್ಲೂ ನಗಿಸ್ತಾರೆ ಅವರು. ಸರ್ ಯಾವಾಗಲೂ
ಜೀವನದಲ್ಲಿ ಮೇಲೆ ಹೋಗೋಣ ಅಂತ.
ಸ್ಟಾಪ್ ಮಾಡಿಬಿಡಿ.
ಏನ?
ಹಾಗೆ ಮಾತಾಡಿ.
ಸೊ ನಮ್ಮ ಸದಾ ಸರು ತುಂಬ ಸೀರಿಯಸ್ ಆಗಿ, ನನ್ಗೆ ಫಸ್ಟ್ ಗೊತ್ತಿರಲಿಲ್ಲ, ನೀವು ಒಂದು ಡೈಲಾಗ್ ಬಿಟ್ರಿ ಅನ್ನೋರು. ಏನು ಡೈಲಾಗ್ ಬಿಟ್ಟೆ ಅಂತಂದರೆ, ಏನದು ಡೈಲಾಗ್ ಎಂಡಲ್ಲಿ ಹರ ಹರ್ ಮಹಾದೇವ್ ಅಂತ ಅನ್ಬೇಕು ಅಂತ ಹೇಳೋರು. ಎವ್ರಿ ಟೈಮ್ ಎಂಥ ಸೀರಿಯಸ್ಸು ಅಳೋ ಸೀನ್ ಎಲ್ಲ ಮಾಡಿದ್ರು ನಾವು ಕೊನೆಯಲ್ಲಿ ಸರು ಮಾನಿಟರ್ ಮಾಡುವಾಗ ಹರ ಹರ್ ಮಹಾದೇವ್ ಅಂತ ಅಂದ್ಬಿಟ್ಟು ಹೋಗ್ಬಿಡೋರು. ಆಮೇಲೆ ಮತ್ತು ಮಿಸ್ ಮಾಡೋರು, ಯಾಕೆ ಟೇಕಲ್ಲಿ ಹೇಳಿಲ್ಲ ನೀವು ಅಂತ ಕೇಳೋರು. ಸೊ ಅಷ್ಟು ಒಳ್ಳೆ ವ್ಯಕ್ತಿ ನಮ್ಮ ಸದಾ ಸರು.
ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀವಿ ನಾನು ಮತ್ತೆ ಮಧುಮಿತಾ ಅವರು.
ನಿಮ್ ಜೊತೆ ಮಾಡಿ ತುಂಬಾ ಪುಣ್ಯ ಪಡೆದಿದ್ದೀನಿ.
ಮೇನ್ ಪಿಲ್ಲರು ನಮ್ಮ MLA ಸಾಹೇಬರು.
ಇಲ್ಲ ಸಾಹೇಬರಿಗೆ
ಅವರು ಈ ಜರ್ನಿ ಬಗ್ಗೆ ಎರಡು ಮಾತು ಮಾತಾಡ್ತಾರೆ. ಏನ್ ಅನ್ನಿಸ್ತು ಸರ್, 2 ವರ್ಷದ ಜರ್ನಿ, MLA character ಹೆಂಗ್ ನಿಭಾಯಿಸಿದ್ರಿ?
ತಗೊಳ್ಳಿಪ್ಪ.
ತುಂಬ ಕಲ್ತಿದ್ದೀನಿ. ಸೀರಿಯಲ್ನ ಮಿಸ್ ಮಾಡ್ಕೋತೀನೋ ಇಲ್ವೋ, ಬಟ್ ಈ ಸೆಟ್ನ ನಿಮ್ಮನ್ನೆಲ್ಲರನ್ನೂ ಮಿಸ್ ಮಾಡ್ಕೋತೀನಿ. ಆ್ಯಂಡ್ ಎವ್ರಿ ಡೇ ಶೂಟಿಗೆ ಬರ್ತಾ ಇದ್ದೆ, ಅದೇ ಒಂದು ರುಟೀನ್ ಆಗಿತ್ತು 2-2.5 ವರ್ಷ. ಬಟ್ ಇವಾಗ ನೆಕ್ಸ್ಟ್ ಅದು ಇಲ್ಲ ಅಂದಾಗ ಆಬ್ವಿಯಸ್ಲಿ ಬೇಜಾರಾಗುತ್ತೆ, but life has to go on. ತುಂಬ ಚೆನ್ನಾಗಿತ್ತು. ಫಸ್ಟ್ ಡೇಯಿಂದ ಆಲ್ಮೋಸ್ಟ್ 650 episodes, 620, 630 episodes. It has been a very big journey, ups and downs. ತುಂಬ I miss this. Kendasampige miss ಮಾಡ್ಕೋತೀನಿ and I miss myself. ತೀರ್ಥನ ಮಿಸ್ ಮಾಡ್ಕೋತೀನಿ ನಾನು, because ತೀರ್ಥ ಅನ್ನೋ ಕ್ಯಾರೆಕ್ಟರ್ ಸ್ಟಾರ್ಟಿಂಗ್ ಬಂದಾಗ ಎಷ್ಟು ಕಷ್ಟ ಆಗ್ತಾಯಿತ್ತು, ಅದೇ ಅಷ್ಟು ಈಸಿಯಾಗಿ ಬಂದು I have done it really well ಅಂತ ನನಗನ್ಸುತ್ತೆ. ಬಟ್ ಅದೇ ತೀರ್ಥನ ನಾನು ಮಿಸ್ ಮಾಡ್ಕೋತೀನಿ ಆಬ್ವಿಯಸ್ಲಿ.
ಖಂಡಿತ ಬಹಳ ಮೃದು ಸ್ವಭಾವದವರು ಸರ್. ಆಮೇಲೆ ಈಗ ಒಂದಿಷ್ಟು ಸಿನಿಮಾಗಳ ಪ್ರಾಜೆಕ್ಟ್ ಅನ್ನು ಮಾಡ್ತಾ ಇದ್ದಾರೆ. ನಿಮ್ಮ ಸಿನಿಮಾಗೆ ಸರ್ ನನ್ನ ಸದಾ ಹ್ಯಾಪಿ ಯೂಟ್ಯೂಬ್ ಚಾನಲಿಂದ all the best.
Thank you, thank you,
ತುಂಬಾ ದೊಡ್ಡ ಪರದೆಯಲ್ಲಿ ನಿಮ್ಮನ್ನ ನೋಡಬೇಕು.
thank you. ನೀವು ಅಷ್ಟೇ.
ಖಂಡಿತ ಸರ್.
ನನ್ನ ಜೊತೆ ಯಾರ್ಯಾರು ಕೆಲಸ ಮಾಡಿದ್ದಾರೆ ಎಲ್ಲರಿಗೂ ಒಳ್ಳೊಳ್ಳೆ ಪ್ರಾಜೆಕ್ಟ್ ಸಿಗಲಿ, ಯಾರು ಕೆಲಸ ಮಾಡಿಲ್ಲ ಅವ್ರಿಗೂ ಒಳ್ಳೊಳ್ಳೆ ಪ್ರಾಜೆಕ್ಟ್ ಸಿಗಲಿ, ಎಲ್ಲರೂ ಚೆನ್ನಾಗಿರಲಿ. ಆ್ಯಂಡ್ ಈ 2 ವರ್ಷ ನನಗೆ ಹೇಗೆ ಪ್ರೋತ್ಸಾಹ ಕೊಟ್ಟಿದ್ರಿ, ಪ್ರೀತಿ ಕೊಟ್ಟಿದ್ರಿ, ನನ್ನ ಮೂವೀಸ್ಗೂ ಹಾಗೆ ಕೊಡ್ತೀರಾ ಅಂತ ನಾನು ಭಾವಿಸಿದ್ದೀನಿ. ಆ್ಯಂಡ್ ಆಬ್ವಿಯಸ್ಲಿ ನೀವು ಅಷ್ಟೇ ಒಂದು ಒಳ್ಳೆ ಸ್ಟೇಜಿಗೆ ಬಂದು you should shine.
Thank you sir. Already ನಿಮ್ಮ ಸಿನಿಮಾ ಸ್ಟಾರ್ಟ್ ಆಗಿದೆ, ದೊಡ್ಡ ಮಟ್ಟದಲ್ಲಿ ರಿಲೀಸ್ ಆಗಲಿ. ನಮಗೆ ನಮ್ಮ ಕಡೆಯಿಂದ ಏನು ಸಪೋರ್ಟ್ ಕೊಟ್ಟ ಖಂಡಿತ ಮಾಡ್ತೀವಿ sir.
Thank you, thank you, thank you.
Thank you, thank you, thank you, thank you. Sumana ಅವರೇ, ಮಾತಾಡಿ, ಹೇಗಿತ್ತು?
Yes sir.
ಒಂದು ದೊಡ್ಡ ಪಾತ್ರವನ್ನು ನಿಭಾಯಿಸಿದ್ದೀರಿ ಈ ಸೀರಿಯಲಲ್ಲಿ. ಬಹಳ ನಿಮ್ಮ ವಯಸ್ಸಿಗೆ ಮೀರಿದ ಪಾತ್ರ ಅನ್ಕೊಳ್ತೀನಿ. ಹೇಗಿತ್ತು ಈ ಜರ್ನಿ?
ನನಗೆ ಇದು ಸಿಕ್ಕಿದಾಗಲೇ ತುಂಬ ಖುಷಿ ಕೊಟ್ಟಂಥ ಸ್ಥಾನ ಇದು. ಪಾತ್ರ ಅನ್ನೋದಕ್ಕಿಂತ ನನಗೆ ತುಂಬ ಖುಷಿ ಕೊಟ್ಟಿದ್ದ ಸ್ಥಾನ ಇದು. ತುಂಬ ಯಾರ ಜೀವನದಲ್ಲೇ ಆಗಲಿ ಈ ಥರ ಒಂದು ಸ್ಥಾನ ಬೇಕು ಅಂತ ಎಲ್ಲರೂ ಬಯಸಿರ್ತಾರೆ. ಸೊ ಹಾಗೆ ನಾನೊಂದು 7-8 ವರ್ಷ ಕಷ್ಟಪಟ್ಟ ಮೇಲೆ ಸಿಕ್ಕಂಥ ಈ ಸ್ಥಾನಕ್ಕೆ ತುಂಬ ಮರ್ಯಾದೆ, ಗೌರವ ಎಲ್ಲ ಕೊಟ್ಟು ಸ್ವೀಕರಿಸಿದೆ. ಇವತ್ತು ಖುಷಿಯಾಗಿದ್ದೀನಿ. ಈ ಒಂದು ಜರ್ನಿ ತುಂಬ ಖುಷಿ ಕೊಟ್ಟಿದೆ ನನಗೆ. ಇಲ್ಲಿ ಸಿಕ್ಕವ್ರು ಎಲ್ಲರೂ ಪ್ರತಿಯೊಬ್ಬರು ಎನ್ಕರೇಜ್ ಮಾಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ನನ್ನ ನಕ್ಕಾಗ ನನ್ನ ಜೊತೆ ನಕ್ಕಿದ್ದಾರೆ, ನನ್ನ ಅತ್ತಾಗ ನನ್ನನ್ನು ಸಂತೈಸಿದ್ದಾರೆ.
ಇಲ್ಲ ಆಗತ್ತೆ, ಮಾಡ್ಬೋದು ಅಂತೇಳಿ. ಸೊ ಎಲ್ರಿಗೂ ಗ್ರೇಟ್ಫುಲ್ ಆಗಿದ್ದೀನಿ. Thanks to every one. ನನಗೆ ಯಾಕಂದರೆ ನನಗೆ ಆ್ಯಕ್ಚುಲಿ ಒಂದು ಸ್ವಲ್ಪ ಕಷ್ಟ ಆದಂಥ ಜರ್ನಿ. ಯಾಕಂದರೆ ನಾನು ಮೊದಲಿಂದ ಇರಲಿಲ್ಲ. ಮೊದಲಿಂದ ಇಲ್ಲದೆ ಇರೋ ಕಾರಣ ನನ್ನನ್ನು ಟೆಕ್ನಿಷಿಯನ್ಸ್ ಆಗಿರ್ಬೋದು, ಆರ್ಟಿಸ್ಟ್ಗಳಾಗಿರ್ಬೋದು, ವೀಕ್ಷಕರಾಗಿರ್ಬೋದು, ಎಲ್ಲರೂ ನನ್ನನ್ನು ಒಪ್ಕೊಳ್ಳೋದು ಕಷ್ಟ ಆಗಿತ್ತು. ಇವಾಗ ಒಪ್ಕೊಂಡಿದ್ದಾರೆ, ಅಪ್ಕೊಂಡಿದ್ದಾರೆ. ಸೊ ಅದಕ್ಕೆ ತುಂಬ ಖುಷಿ ಇದೆ. ಸೊ ಒಪ್ಕೊಂಡಿರೋ ಕಾರಣ ತುಂಬ ಖುಷಿಯಲ್ಲಿದ್ದೀನಿ ನಾನು.
ಖಂಡಿತ ಮೇಡಮ್. ಯಾರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ ಈ ಪ್ರಾಜೆಕ್ಟಿಂದ?
ಮೊದಲನೇ thanks ನಾನು ಹೇಳಬೇಕಾಗಿರೋದು ಅಕ್ಷಯ್ಗೆ. ಅಕ್ಷಯ್ ನನಗೆ ಅವತ್ತೊಂದು ಫೋನ್ ಕಾಲ್ ಮಾಡಿಲ್ಲ ಅಂದಿದ್ರೆ ನಾನು ಇವತ್ತು ಇಲ್ಲಿ ಇರ್ತಾ ಇರಲಿಲ್ಲ. ಸೊ ತುಂಬ ದೊಡ್ಡ thanks ಅಕ್ಷಯ್ಗೆ ಹೇಳಬೇಕು ಈ ಪ್ರಾಜೆಕ್ಟ್ಗೆ ನಾನು ಬಂದಿರೋದಕ್ಕೆ. ಅದಾದಮೇಲೆ ಭಾಸ್ಕರ್ ಸರ್ಗೆ, JD ಸರ್ಗೆ thank you ನನ್ನನ್ನು ಕ್ಯಾಸ್ಟ್ ಮಾಡಿದ್ದಕ್ಕೆ. ಅದಾದಮೇಲೆ ಇಲ್ಲಿ ಬಂದಮೇಲೆ ನನಗೆ ನೀನು ಹೆಂಗೆ ಮಾಡಬೇಕು ಅಂತ ನಮ್ಮ ರೈಟರ್ ನನಗೆ ತುಂಬ ಚೆನ್ನಾಗಿ ಹೇಳಿದ್ರು.
ಹಾಂ.
ಒಂದೇ ಒಂದು ಫೋನ್ ಕಾಲಲ್ಲಿ ಎಷ್ಟು ಅದ್ಭುತವಾಗಿ ನನಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಸಾಧ್ಯ ಅಷ್ಟು ಅದ್ಭುತವಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಮೊದಲಿದ್ದಂಥ ಉದಯ್ ಸರ್ ಅವರು ಇಲ್ಲ ನಿಮಗೊಂದು ಸ್ವಲ್ಪ ಕಷ್ಟ ಆಗ್ತಿದೆ, ನಾನು ಮಾತಾಡಿಸ್ತೀನಿ ಅಂತ ಹೇಳಿ ರೈಟರ್ ಹತ್ರ ಮಾತಾಡಿಸಿದ್ದಕ್ಕೆ ನನಗೆ ಈ ಪಾತ್ರನ ತುಂಬ ಚೆನ್ನಾಗಿ ತೊಗೊಂಡೋಗೋಕ್ಕೆ ಸಾಧ್ಯ ಆಯಿತು. ಅದಕ್ಕೆ thanks. So ನಮ್ಮ ರೈಟರ್ಗೆ thanks. ಅದಾದಮೇಲೆ ಆಬ್ವಿಯಸ್ಲಿ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನನಗೆ ಹೆಲ್ಪ್ ಮಾಡಿದ್ದು ವಾಸ್ ತೀರ್ಥ ಆಕಾಶ್ ಅವರು. ಪಾಪ ನಾನೇನೇ ಸೈಕಲ್ ಹೊಡೆದ್ರು, ನಾನು ಸೈಕಲ್ ಹೊಡಿತಿರ್ಲಿಲ್ಲ, ಅಂದರೆ ಭಯ ಬೀಳ್ತಿದ್ದೆ ಮತ್ತು ತುಂಬ ಕಾನ್ಷಿಯಸ್ ಆಗ್ತಿದ್ದೆ ನಾನು. ಸೊ ಪಾಪ ನನ್ನ ಜೊತೆ ನಿಂತ್ಕೊಂಡು ಪರವಾಗಿಲ್ಲ ಮಾಡಿ, ಆಗತ್ತೆ ಆಗತ್ತೆ, ಭಯ ಪಡಬೇಡಿ, don't be conscious ಅಂತ ಅಂದ್ಬಿಟ್ಟು ನನಗೆ ಸಪೋರ್ಟ್ ಮಾಡಿದ್ದು ಫಸ್ಟ್ ಆಕಾಶ್ ಅವರು. ಸೊ thanks to Akash. ಆಮೇಲೆ ಅಮೃತ ಅಕ್ಕ ಅವರು ಅಷ್ಟೇ, ಅವ್ರು ಹೇಳಿದ್ರು ಪಾಪ, ನಾನು ನಿನಗೆ ಅಲ್ಲಲ್ಲೇ ಕರೆಕ್ಷನ್ಸ್ ಮಾಡ್ತೀನಿ, ನೀನು ಬೇಜಾರು ಮಾಡ್ಕೋಬೇಡ ಅಂತ ಹೇಳೋರು.
ಹ್ಞೂ.
ಸೊ ಅವ್ರಿಗೆ thanks. ಅದಾದಮೇಲೆ ಕಾಲೋನಿಯಲ್ಲಿ ಶೂಟ್ ಬಂದಾಗ ನನಗೆ ಕಂಫರ್ಟ್ ಮಾಡ್ತಾ ಇದ್ದಿದ್ದು ಆಬ್ವಿಯಸ್ಲಿ ಸದಾ ಸರ್. ಎಷ್ಟು ತಮಾಷೆ ಮಾಡಿಕೊಂಡು ಇಡೀ ದಿನ ಖುಷಿಯಾಗಿರ್ತಿದ್ದೆ ನಾನು.
ಅಯ್ಯೋ ನಿಜವಾಗ್ಲೂ, ಯಾಕಂದ್ರೆ ನಾನು ಓಪನ್ ಆಗಿ ಹೇಳ್ಬೇಕಂದ್ರೆ ಈ ಹೆಣ್ಮಕ್ಳ ಜೊತೆಗೆ, ಅದರಲ್ಲೂ ಹುಡುಗಿರ ಜೊತೆಗೆ ತುಂಬಾ ಬೆರೆಯಲ್ಲ ನಾನು. ಹಾಗಾಗಿ ನೀವಾಯ್ತು, ರಾಜಿ ಆಯ್ತು, ನಮ್ಮ ಮೇಡಮ್ ಆಯ್ತು, ಬಹಳ ಆತ್ಮೀಯರಾದ್ರಿ ನನಗೆ. ಹಾಗಾಗಿ ಈ ಪ್ರಾಜೆಕ್ಟ್ನ ನಾನು ಜೀವನದಲ್ಲೇ ಮರೆಯಲ್ಲ.
ಹೆಂಗಂದ್ರೆ ಅಳೋ ಸೀನ್ ಇರ್ತಿತ್ತು, ಅಳೋ ಸೀನ್ಗೆ ಇನ್ನೇನು ಟೇಕ್ ಅನ್ಬೇಕು, ಆ ಟೇಕ್ ಅನ್ನೋ ಒಂದು ಸೆಕೆಂಡ್ ಮುಂಚೆ ನಗ್ಸಿರೋರು. ಅವ್ರು ನಗ್ಸಿದ್ನ ಓಕೆ ಓಕೆ ಓಕೆ, ನಗ್ಬಾರ್ದು ನಗ್ಬಾರ್ದು, ಅಳಬೇಕು ಅಳಬೇಕು ಅನ್ನೋಷ್ಟು ನಗ್ಸಿದಾರೆ ನನ್ನನ್ನು. ಕಾಲೋನಿ ಶೂಟಲ್ಲಿ ನಗ್ಸಿ ಮಾಡಿ ಕಂಫರ್ಟ್ ಮಾಡಿರೋದು ನಮ್ಮ ಸದಾ ಸರು. ಸೊ ಎಲ್ಲ ಆರ್ಟಿಸ್ಟ್ಗಳಿಗೂ thanks. ಅದಾದಮೇಲೆ ನನಗಿಲ್ಲಿ ಒಂದು ವೆರಿ ಗುಡ್ ಮಾರ್ನಿಂಗ್ ಕೊಟ್ಟಿದ್ದು ಹೇಳಲೇಬೇಕು, that is ರಾಜಿ. ಅದೊಂಥರ ಒಂಥರ ಪುಟ್ ಪುಟ್ಟು ಹುಡುಗಿ, ಅವಳ ಬಗ್ಗೆ ಏನು ಹೇಳಬೇಕು ಗೊತ್ತಿಲ್ಲ ನನಗೆ. ವೆರಿ ಗುಡ್, ಒಂಥರ ಒಳ್ಳೆ ಒಂದು ರಿಲೇಷನ್ಶಿಪ್ ಸಿಕ್ತು ಅವಳ ಜೊತೆಗೆ.
ಚಿಕ್ಕ ಹುಡುಗಿ, ತುಂಬ ಚಲ್ಚಲ್ಲಂಗೆ ಮಾತಾಡ್ಕೋತಾ, let her grow in a very good way. Concentrate on your life, on your projects and everything. ಅಷ್ಟೇ. ಇಲ್ಲೆಲ್ಲರೂ ಸಪೋರ್ಟ್ ಮಾಡಿದರೆ ನಂಗೆ ಈ ಸೆಟ್ಟಲ್ಲಿ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು ಅಂದರೆ ಸೆಟ್ ಹುಡುಗರು. ಯಾರೂ ಸೆಟ್ ಹುಡುಗರು ಅಂತ ಅನ್ನಿಸ್ಲಿಲ್ಲ. ಎಷ್ಟು ಚೆನ್ನಾಗಿ ಅಮ್ಮ ಅಮ್ಮೇನೋ ಏನೋ ಇದು ಮಾಡಲ್ವಾ, ಹಂಗೆ ಕೊಡ್ಸಲ್ವಾ ಅಂತ ಅಂದ್ಕೊಂಡು ಮುದ್ದು ಮುದ್ದಾಗಿ ಎಷ್ಟು ಲೈವ್ಲಿಯಾಗಿ ಇಟ್ಕೊಳ್ಳೋರು ಸೆಟ್ನ ಅಂದರೆ ಯಾರಿಗೂ ಯಾರ ಮೇಲೂ ಬೇಜಾರಿಲ್ಲ, ಕೋಪ ಇಲ್ಲ, ನಾವು ಅವ್ರು ಯಾರಿಗೂ ಬೈದಿರೋದಿಲ್ಲ, ಅವ್ರು ನಮ್ಗೆ ಯಾರೂ ಬೈಕೊಂಡಿರೋದಿಲ್ಲ ಅನ್ಸುತ್ತೆ. ಸೊ ಅಷ್ಟು ಚಂದ ಅವರು ನಮಗೆ ವರ್ಕಿಂಗ್ ಎನ್ವಿರಾನ್ಮೆಂಟ್ನ ಅಷ್ಟು ಚೆನ್ನಾಗಿ ನಮಗೆ ಕೊಡೋರು. ನಾವು ಅಷ್ಟೇ ಚೆನ್ನಾಗಿ ವರ್ಕ್ ಮಾಡ್ತಿದ್ವಿ. ಸೊ ಇದು ಒಬ್ರಿಬ್ಬರಿಂದ ಆಗಿರೋದಲ್ಲ, it is a collective effort. ಪ್ರತಿಯೊಬ್ಬರು ಕೆಲಸ ಮಾಡಿರೋದಕ್ಕೆ ಇವತ್ತು ಇದೊಂದು 600+ ಎಪಿಸೋಡ್ಸ್ ಆಗಿದೆ. Thank you ನನಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ, ವೀಕ್ಷಕರು ನನ್ನನ್ನು ಒಪ್ಕೊಂಡಿರೋದಕ್ಕೆ thank you. ಆ ಖುಷಿಯಲ್ಲೇ ನಾನು ಈ ಪ್ರಾಜೆಕ್ಟ್ನ ಎಂಡ್ ಮಾಡ್ತಿದ್ದೀನಿ. ಬಹುಶಃ ನೀವು ಯಾರೂ ಒಪ್ಕೊಂಡಿಲ್ಲ ಅಂದರೆ ನಂಗೆ ಇಷ್ಟು ಖುಷಿ ಆಗ್ತಿರ್ಲಿಲ್ಲ. ಒಪ್ಕೊಂಡಿರೋದಕ್ಕೆ ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀನಿ.
ನಿಜವಾಗ್ಲೂ ಇಡೀ ಕರ್ನಾಟಕದ ಜನತೆನೇ ನಿಮ್ಮನ್ನ ಸುಮನ ಪಾತ್ರದಲ್ಲಿ ನೋಡಿ ತುಂಬಾ ಖುಷಿ ಪಟ್ಟಿದ್ದಾರೆ. ನಿಮ್ಮ ಮುಂದಿನ ಎಲ್ಲಾ ಪ್ರಾಜೆಕ್ಟ್ಗಳಿಗೂ ನನ್ನ ಸದಾ ಹ್ಯಾಪಿ ಯೂಟ್ಯೂಬಿಂದ ಒಳ್ಳೇದಾಗ್ಲಿ madam, all the best.
Ready, roll. ಎಲ್ಲ ನೋಡ್ತೀರಿ ಅಲ್ಲೇನೆ? ಆಕ್ಷನ್. ಅವ್ರು ನೋಡಿದ್ರು, ಅವ್ರು ರಾಮಕ್ಕನ ಪ್ರಶ್ನೆ ಕೇಳಿದ್ರು. ರಾಮಕ್ಕ ಕಾನ್ಫಿಡೆಂಟ್ ಆಗಿ ಅಲ್ಲ, ಸಾರಿ, ಹೋಗಿ ನಿಂತ್ಕೊಂಡು ಡೌಟ್ ಅಲ್ಲಿದ್ದಾರೆ. ಸುಮ್ಮನೆ ತಗೊಳ್ಳಿ. ಆಕ್ಷನ್.
ರಾಮಕ್ಕ ಮಾತಾಡಿ.
ಅವ್ರ ಕಡೆ ಮೈಕ್ ಹಿಡಿ, ರಾಮಕ್ಕನ ಕಡೆಗೆ. ಅವ್ರು ಕಾನ್ಫಿಡೆಂಟ್ ಆಗಿ ಮಾತಾಡಿದ್ರು. ಮುನಿಯಕ್ಕನ ಕಡೆ ಹಿಡೀರಿ, ಆ ಕಡೆಗೆ, ಆ ಕಡೆಗೆ. ಹಂಗೆ ಅಲ್ಲೇ ರಾಜಪ್ಪನ ಕಡೆ ಹಿಡಿದ್ರಿ. ರಾಜಪ್ಪನ ಕಾನ್ಫಿಡೆಂಟ್ ಆಗಿ ಮಾತಾಡ್ದ. MLA ಸಾಹೇಬ್ರು ಬಿಡುಗಡೆ ಆಗ್ಬೇಕು ಅಣ್ಣ. ನೆಕ್ಸ್ಟ್ ನಿಮ್ದಣ್ಣ. ಅಣ್ಣನ ಕಡೆ ಹಿಡಿಬೇಕು, ಮೈಕ್ ಕೊಡು.
ನೋಡಿ.
ಹಾ ಅಣ್ಣ, ಟೇಕ್ ಅಣ್ಣ, ಟೇಕ್. ರೋಲ್.
ರೋಲಿಂಗ್.
ಒಂದು ನಿಮಿಷ ಪುನೀತ್, ಏನು ಓದ್ಲ ಕ್ಯಾಮ್ರಾನ ಇವ್ರ ತಲೆನ? ಕ್ಯಾಮ್ರಾಮನ್ ಇದ್ದಾರಾ? ಪೂರ್ತಿ. ಹಾ, ಹೋಗ, ಒಳಗಡೆ ಬರ, ಒಳಗಡೆ ಹೋಗ ಆ ಕಡೆಗೆ. ಹಾ, ಕೊಡೋದು ಕ್ಯಾಮ್ರಾ ಕೊಡು. ನೋಡಿ ಅಣ್ಣ, ನೀವು ಸ್ವಲ್ಪ ಲೆಫ್ಟ್ ಅಣ್ಣ, ರಾಜಣ್ಣ. ಅಣ್ಣ, ನಿಮ್ ಲೆಫ್ಟ್ ಅಣ್ಣ ಸ್ವಲ್ಪ.
ನಾನಾ? ನಾನಾ?
ಹಾ ಅಣ್ಣ.
ಸಾಕಾ?
ಎತ್ತಿ ಸ್ವಲ್ಪ. ಹಾ, ಇನ್ನು ಮೇಲೆ ಎತ್ತಿ. ಹಾ, ರೆಡಿ, ಓಕೆ, ಟೇಕ್. ಬನ್ನಿ, ಅಲ್ಲಿಂದ ಬರಬೇಕು. ರೋಲ್. ಅಣ್ಣ, ಅಲ್ಲಿ ರಾಜಣ್ಣ ಕಡೆ ಇದೆ ಲುಕ್ಕು. MLA ಸಾಹೇಬ್ರು ಬಿಡುಗಡೆ ಆಗ್ಬೇಕು ಅಷ್ಟೇ. ಆಕ್ಷನ್.
ನೋಡಿ, ನಮ್ಮ ಅಳಿಯಂದ್ರು ಯಾವ ತಪ್ಪು ಮಾಡಿಲ್ಲ. ಕಾಲೋನಿ ಜನಗಳ ಆಸ್ತಿನೆಲ್ಲ ಬರ್ಸ್ಕೊಂಡು ಆ ಉದ್ಯಮಿಗೆ ಕಾರ್ಖಾನೆ ಕೊಟ್ಟ.
ಸುಮ್ನಕ್ಕ ನಿಂತ್ಕೊಳ್ಳಿ, ಸುಮ್ನಕ್ಕ, ಸುಮ್ನಕ್ಕ ನಿಂತ್ಕೊಳ್ಳಿ. ಅಯ್ಯೋ ಸುಮ್ನಕ್ಕ ನಿಂತ್ಕೊಳ್ಳಿ, ಸುಮ್ನಕ್ಕ, ಸುಮ್ನಕ್ಕ ನಿಂತ್ಕೊಳ್ಳಿ. ಎಂತ ಜನಗಳು ಸುಮ್ನಕ್ಕ ಇವರು, ಮನೆ ಸೊಸೆನೆ ಮನೆಯಿಂದ ಆಚೆಗೆ ಹಾಕ್ತಾ ಇದಾರಲ್ಲ. ಅಲ್ಲ, ಇವ್ರಿಗೆಲ್ಲ ಮನುಷ್ಯತ್ವನೇ ಇಲ್ವಾ?
ಮನ್ಸಾಗಣ್ಣ, ಅವ್ರಿಗೆ ಬೈಬೇಡ, ತಪ್ಪೆಲ್ಲ ನಂದೇ.
ಅಯ್ಯೋ ನೀವು ಬಿಡಿ, ಕಟುಕರಾಗಿ ನಡ್ಕೊಂಡಿರೋರ್ ಬಗ್ಗೆನೇ ಒಳ್ಳೇದ್ ಮಾತಾಡ್ತಿರಲ್ಲ ಸುಮ್ನಕ್ಕ. ಹೌದು, ಈ ರಾತ್ರಿಲಿ ಎಲ್ಲಿಗೆ ಹೋಗ್ತೀರಾ ನೀವೀಗ?
ಮನ್ಸಂಗಣ್ಣ, ಇಲ್ಲಿಗೆ ಮನೆ ಋಣ ಮುಗೀತು. ಅಯ್ಯೋ ಬಿಡ್ತೇನೆ ಸುಮ್ನಕ್ಕ, ನಮ್ ಸಾಹೇಬ್ರಿದ್ದಿದ್ರೆ ನಿಮ್ಮನ್ನ 2 ನಿಮಿಷದಲ್ಲಿ ಮನೆ ಒಳಗಡೆ ಕರ್ಕೊಂಡು ಹೋಗಿರೋರು. ಅವತ್ತು ಕಾತೇನಿ ಅಮ್ಮರು ನಿಮ್ಮನ್ನ ಮನೆಯಿಂದ ಆಚೆಗೆ ಹಾಕ್ತೀನಿ ಅನ್ಕೊಂಡಾಗ ನಮ್ ಸಾಹೇಬ್ರು ಬಿಟ್ಬಿಟ್ರಾ? ಬಿಟ್ರಾ? ಈ ಸಲ ಸಾಹೇಬ್ರು ತಡೆದ್ರು.
ಥರ್ಡ್ ಓಕೆ, ಅಲ್ಲಿಂದ
ರೋಲಿಂಗ್.
ಆಕ್ಷನ್. ಅಣ್ಣ ಅವ್ರ ಕಡೆ ನೋಡಿದ್ರಿ. ಥರ್ಡ್ ಓಕೆ, ಇಲ್ಲೇ ಅವ್ರದ್ದು ಟ್ರಾಲಿ ತೊಗೊಂಡು ಇದನ್ನು ಮಾಡಿಬಿಡಿ, ಸಜೆಷನ್ ತೊಗೊಂಡ್ಬಿಡಿ, ಚೇರ್ಗಳು ಹಾಕ್ಬೋದು.
ಹಾಂ, ರೆಡಿ.
ರೆಡಿ. ಸುಮಾರು ನೀವು ಸ್ವಲ್ಪ ನಿಮ್ಮ ಲೆಫ್ಟಿಗೆ, ಅದು ಬೇರೆ ಥರ ಆಗ್ಬಿಡುತ್ತೆ ಅಲ್ಲಿ. Ready, take.
ಒಂದೇ ನಿಮಿಷ.
ಹಾಂ, ಅಲ್ಲಿದ್ದು ಓಕೆ, ಆ ಕಡೆದು ಪೊಸಿಷನ್ನು.
ಹಾಂ ಸರ್, ನೋಡಿ ಬರ್ತಾ ಇದೆಯಾ?
ಹಾಂ, ಬರ್ತಾ ಇದೆ, ಬರ್ತಾ ಇದೆ. ಸುಮ್ಮನೆ ಸ್ವಲ್ಪ ನಿಮ್ಮ ಲೆಫ್ಟಿಗೆ ಕೂತ್ಕೊಳ್ಳಿ. Yes, ready,
Ready.
roll, mood, action.
Rolling. Rolling.
ನನ್ ಗಂಡ ಕೆಟ್ಟೋರಲ್ಲ, ಅವ್ರನ್ನ ಉಳಿಸ್ಕೊಳ್ಳೋದಕ್ಕೆ ಅಂತ ನಾನು ಹೋರಾಡ್ತಾ ಇದ್ದೀನಿ. ಇಂಥ ಸಮಯದಲ್ಲಿ ತಾಳಿನೂ ಕಿತ್ತೋಯ್ತು.
ಕಲಿಯುಗ ಹಾಗೆ, ಕೆಟ್ಟತನಕ್ಕೆ ಬೇಗ ಗೆಲುವು ಸಿಗುತ್ತೆ, ಆದರೆ ಅದು ಶಾಶ್ವತ ಅಲ್ಲ. ಒಳ್ಳೆತನಕ್ಕೆ ಪರೀಕ್ಷೆಗಳಾಗಿ ಆಗಿ ಆಗಿ ಆಮೇಲೆ ಗೆಲುವು ಸಿಗುತ್ತೆ. ಈ ತಾಳಿ ವಿಷಯ ನಾಳೆ ಹೇಗಿದ್ರು ಮೊಹರಂ ಹಬ್ಬ, ಇದನ್ನ ನಿಮ್ಮ ಗಂಡನ ಕೈಲಿ ಹಾಕಿಸಿ, ಅವಾಗ ಇದಕ್ಕೊಂದು ಅರ್ಥ ಬರುತ್ತೆ. ವ್ರತ ಮಾಡೋದಕ್ಕೆ ನಿಮ್ಗೆ ತುಂಬ ಒಳ್ಳೇದು.
ಕಣ್ಣು ಬಿಟ್ಕೊಳ್ಳಿ.
ಹಾಂ, ಓಕೆ. ಇದು ನನ್ನ ಕಾರ್ಡ್. ನಿಮ್ಗೆ ಏನೇ ಸಮಸ್ಯೆ ಆದರೂ ಈ ಅಣ್ಣಂಗೆ ಫೋನ್ ಮಾಡಿ, ಎಲ್ಲಿದ್ರೂ ಓಡ್ ಬರ್ತೀನಿ. ತಗೋ, ಹುಷಾರು. ಇಲ್ಲಿ ಕಳ್ಳನ ಮಕ್ಕಳನ್ನ ಎಲ್ಲಿ ತಲುಪಿಸ್ಬೇಕು ಅಲ್ಲಿ ತಲುಪಿಸ್ಬಿಟ್ಟು ನಾ ಬರ್ತೀನಿ. ಹುಷಾರು.
ಹೋಗಿದ್ದು ನೋಡಿ, ಹೋಗಿ ಸರ್. ಟ್ರಾಲಿ, ಆ್ಯಕ್ಷನ್. ಅದನ್ನು ಕೈಯಲ್ಲಿ ಹಿಡ್ಕೊಂಡು ಎದೆ ಹತ್ರ ಇಟ್ಕೊಂಡು ಅಳೋದು ಶುರು ಮಾಡಮ್ಮ. ಆ್ಯಕ್ಷನ್, ಟ್ರಾಲಿ, ಆ್ಯಕ್ಷನ್.
ನೋಡಿ ಮೇಡಮ್, ಸಾಹೇಬ್ರನ್ನ ಮಹಾಜರ್ಗೆ ಅಂತ ಶ್ರೀದೇವಿ ಕಾಲೋನಿ ಕರ್ಕೊಂಡ್ ಬರ್ತೀವಿ ಅಂತ ಹೇಳಿದ್ರು. ಸಾಹೇಬ್ರನ್ನ ಮಹಾಜರ್ಗೆ ಅಂತ ಕರ್ಕೊಂಡು ಹೋಗಿದ್ದಾರೆ. ಆದ್ರೆ ಸಾಹೇಬ್ರು ಕಾಲೋನಿಗೆ ಬಂದಿಲ್ಲ. ಎಲ್ಲಿ ಹೋಗಿದ್ದಾರೆ, ಏನ್ ಮಾಡ್ತಿದಾರೆ ಅಂತ ಕೇಳಿದ್ರೆ ಯಾರು ಉತ್ತರನೇ ಕೊಡ್ತಿಲ್ಲ.
ಅನ್ಯಾಯ, ಎಲ್ಲ ಅನ್ಯಾಯ. ನಮ್ಮ ಸಾಹೇಬರ ಜೀವಕ್ಕೆ ಭಯ ಇದೆ, ಅವ್ರು ಕೊಲ್ಲ ಸಂಚು ನಡೀತಾ ಇದೆ.
MLA Tirtha ಅಂತ ಕೊಲ್ಲ ಸಂಚು ನಡೀತಿದೆ ಅಂತ ಹೇಳ್ತಿದ್ದಾರೆ.
ನಿಜವಾಗ್ಲೂ ಅವ್ರ ಜೀವಕ್ಕೆ ಅಪಾಯ ಇದೆಯಾ?
ಕರೆಕ್ಟ್. ಅಲ್ಲಿ ಇಲ್ಲಿ ಅಮ್ಮ ಈ ಕಡೆ ತಿರ್ಬೇಕು, ಅದನ್ನ ಇವ್ರಿಗೆ ತೋರಿಸ್ಬೇಕು. ಅದನ್ನ ಅಲ್ಲಿಂದ ಬಂದು
ಜೀವಕ್ಕೆ ಭಯ ಇದೆಯಾ?
ಮೂಡ್ ಸಿಟ್ಟು ಸರ್ ಆಕ್ಷನ್.
ಅದಕ್ಕೆ ನಿಮ್ಮ ವಿರುದ್ಧ ಯಾರು ಹೋಗ್ತಾರೆ ಇಲ್ವೋ ನನಗೆ ಗೊತ್ತಿಲ್ಲ. ಇನ್ನೊಂದ್ಸತಿ.
Ready mood roll action.
Rolling.
ಅದಕ್ಕೆ ನಿಮ್ಮ ವಿರುದ್ಧ ಯಾರು ಹೋಗ್ತಾರೋ ನನಗೆ ಗೊತ್ತಿಲ್ಲ, ಆದರೆ ನಿಮ್ಮನ್ನಂತೂ ಜೈಲಿಗೆ ಕಳ್ಸೇ ಕಳಿಸ್ತೀನಿ, ನಿಮಗೆ ಶಿಕ್ಷೆ ಕೊಟ್ಟೇ ಕೊಡಿಸ್ತೀನಿ.
Ready, one more. Ready, roll
ನಾನು ಕೊಡ್ಸೇ ಕೊಡಿಸ್ತೀನಿ.
Yes.
roll mood silence action.
Continue rolling.
ಅತ್ತೆ ಥೂ ಅತ್ತಿಗೆ
Roll mood
ಹೋಯ್ತು.
Rolling, rolling, rolling.
ready roll roll
Rolling.
roll ready sir mood action.
Yes. Rolling.
ಅದಕ್ಕೆ ನಿಮ್ಮ ವಿರುದ್ಧ ಯಾರು ಹೋಗ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ನಿಮ್ಮನ್ನ ಜೈಲಿಗೆ ಕಳ್ಸೇ ಕಳಿಸ್ತೀನಿ, ಶಿಕ್ಷೆ ಕೊಡ್ಸೇ ಕೊಡಿಸ್ತೀನಿ.
ಬೇಡ ಸಾಹೇಬ್ರೆ, ಬೇಡ. ಸಾಧನ ನೋಡಿ, ಈಗಾಗಲೇ ಅವಳು ಸತ್ತು ಹೋಗಿದ್ದಾಳೆ. ಅವಳ ಆಸೆ, ಆಕಾಂಕ್ಷೆ, ಗುರಿ, ಕನಸು ಇದನ್ನೆಲ್ಲ ಕಳ್ಕೊಂಡು ಯಾವತ್ತು ಬೀದಿ ಪಾಲಾದ್ಲೋ ಅವತ್ತೇ ಅವಳು ಅರ್ಧ ಜೀವ ಆಗೋದ್ಲು. ಇವತ್ತು ನೋಡಿ ಪೂರ್ತಿ ಸತ್ತು ಹೋಗಿದ್ದಾಳೆ. ಇನ್ನವಳಿಗೆ ಶಿಕ್ಷೆ ಕೊಟ್ಟರೆ ಯಾವುದೇ ಅರ್ಥ ಇರೋದಿಲ್ಲ. ಮಾವ, ನಿಮ್ಮ ಆಸೆ ಈ ಕುಟುಂಬ ಜೇನುಗೂಡಾಗಿರ್ಬೇಕು ಅನ್ನೋದು, ಅದು ಹಾಗೆ ಇರಬೇಕು. ಮತ್ತೆ ಧೃತಿ ತಾಯಿ ಇಲ್ಲದೆ ಇರೋ ಹಾಗೆ ಸಾರಿ, ತಾಯಿ ಮತ್ತೆ ಧೃತಿ
ಅಲ್ಲಿ ಮತ್ತೆ ಧೃತಿ ರೆಡಿ. ಅದು ಹೊಡೆದೋಗುವಾಗ ಹಾಗೆ ಧೃತಿ ತಾಯಿ ಇಲ್ಲದೆ ಬದುಕೋ ಹಾಗೆ ಆಗಬಾರ್ದು.
ಬದುಕೋ ಹಾಗೆ. ಓಕೆ.
ಅದಕ್ಕೆ ನಾನು ಸಾಧನ ಕ್ಷಮಿಸ್ಬಿಡ್ತೀನಿ. ದಯವಿಟ್ಟು ನೀವು ಎಲ್ಲರೂ ಇವಳನ್ನು ಕ್ಷಮಿಸ್ಬಿಡಿ.
ಧೃತಿ ತಾಯಿ ಇಲ್ಲದೆ ಇರೋ ಹಾಗೆ
Card ready ಮಾಡ್ಕೊ.
ಇಲ್ಲದೆ ಇರೋ ಹಾಗೆ ಆಗಬಾರ್ದು.
ಕ್ಯಾಮ್ರಾ ಕಾರ್ಡ್ ರೆಡಿ ಮಾಡ್ಕೊ.
ಧೃತಿಗೆ ತಾಯಿ ಅಂತ ಹಾಗೆ
ಹಾಂ, roll ready ready roll mood action.
Ready, rolling. Rolling.
ಹಾಗೆ ಧೃತಿಗೆ ತಾಯಿ ಇಲ್ಲದೆ ಇರೋಹಾಗಾಗಬಾರ್ದು. ಅದಕ್ಕೆ ನಾನು ಸಾಧನನ್ನ ಕ್ಷಮಿಸ್ತಾ ಇದ್ದೀನಿ. ಇನ್ನೊಂದ್ಸರಿ ತಗೋತೀನಿ, ಅದು ಹೋಯ್ತು.
ಹಾಂ, ರೆಡಿ ರೋಲ್ Action.
Yes, continue rolling.
ಹಾಗೆ ಧೃತಿಗೆ ತಾಯಿ ಇಲ್ಲದೆ ಇರೋಗಾಗಬಾರ್ದು. ಅದಕ್ಕೆ ನಾನು ಸಾಧನನ್ನ ಕ್ಷಮಿಸ್ತಿದ್ದೀನಿ. ದಯವಿಟ್ಟು ನೀವೆಲ್ಲರೂ ಸಾಧನನ್ನ ಕ್ಷಮಿಸ್ಬಿಡಿ.
ಕರೆಕ್ಟ್ ಓಕೆ ಕೊಡಿ ಬ್ಯಾಟ್ರಿ ಕೊಡಿ.
ಇದೆ ಇದೆ.
ಅಲ್ಲ, ಚೇಂಜ್ ಮಾಡಿ.